ಸದಲಗಾದಲ್ಲಿ ಯಶಸ್ವಿಯಾದ ಉಚಿತ ನೇತ್ರ ಹಾಗೂ ಆರೋಗ್ಯ ತಪಾಸಣೆ ಶಿಬಿರ. ಸದಲ್ಗ ಪಟ್ಟಣದ ದರ್ಗಾ ಆವರಣದಲ್ಲಿ ಸೇವಾ ಸದನ ಆಸ್ಪತ್ರೆ ಚಿಕ್ಕೋಡಿ, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಯುವ ಸಮಾಜ ಸೇವಾ ಸಂಘ ಹಾಗೂ ಹಜರತ್ ಖ್ವಾಜಾ ಶಬನಾಮೀರ್ ದರ್ಗಾ ಕಮಿಟಿ ಸದಲ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಜರುಗಿದ ಉಚಿತ ನೇತ್ರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಯಶಸ್ವಿಯಾಗಿ ಜರುಗಿತು. ಈ ಶಿಬಿರದಲ್ಲಿ ಮುಖ್ಯ ವೈದ್ಯರಾದ ಅಬ್ರಾರ್ ಅಹಮದ್ ಪಟೇಲ್, ಪಂಚಗಂಗಾ ಕಾರ್ಖಾನೆಯ ಮಾಜಿ ಸಂಚಾಲಕ ಹಾಗೂ ನ್ಯಾಯವಾದಿ ದಾದಾ ಸಾಹೇಬ್ ಪಾಟೀಲ್, ಶ್ರುತಿ ಸರ್ವಡೆ, ಅಬ್ದುಲ್ ಕಲಾಂ ಸಂಘದ ಅಧ್ಯಕ್ಷರಾದ ಅಜರುದ್ದೀನ್ ಉಸ್ಮಾನ್ ಶೇಖ್ ಜಿ ಸರ್ವರನ್ನು ಸ್ವಾಗತಿಸಿದರು. ಈ ಶಿಬಿರದಲ್ಲಿ ಫಹೀಂ ಕಮತೆ, ಬಸವರಾಜ್ ಅಮ್ಮಿನ್ಬಾವಿ, ಪಂಕಜ್ ಸನ್ನಕ್ಕಿ, ಗೌರಿ ಪಾಟೀಲ್, ಕವನ ಶಾಕೀರ್, ಪುರಸಭೆ ಸದಸ್ಯರಾದ ಅಭಿಜಿತ್ ಪಾಟೀಲ್, ಅತ್ತಾವುಲ್ಲಾ ಮುಜಾವರ್, ಸಂತೋಷ್ ನವಲೆ, ರವಿ ಗೋಸಾವಿ, ಹರೀಶ್ ಹಿತ್ತಲ್ಮನಿ, ಶೌಕತ್ ಅವಟಿ, ರಾಜು ಡಾಂಗೆ, ಕೈಲಾಶ್ ಮಾಳಗೆ, ರಾಜು ವಾಲಿ, ಮಲ್ಲಪ್ಪ ವಿಭೂತೆ, ಅಣ್ಣಾ ಸಾಹೇಬ್ ಕದಂ ಸೇರಿದಂತೆ ಊರಿನ ಗಣ್ಯರು, ಸಾರ್ವಜನಿಕರು, ಅಧಿಕಾರಿ ವರ್ಗ, ಸಾಮಾಜಿಕ ಕಾರ್ಯಕರ್ತರು, ಆಸ್ಪತ್ರೆ ಸಿಬ್ಬಂದಿ ವರ್ಗ, ತಂಡದ ಯುವ ಬಳಗ, ಗುರು ಹಿರಿಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.